ಒಳ ಮೀಸಲಾತಿ ಸಮೀಕ್ಷೆ ವಿಸ್ತರಣೆಯನ್ನು ಜೂನ್ 30ರವರೆಗೆ ಅಂತಿಮವಾಗಿಸಲು ಆಯೋಗಕ್ಕೆ ಶೋಷಿತ ಜನಜಾಗೃತಿ ವೇದಿಕೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬಸವರಾಜ ಜವಳಿ ಆಗ್ರಹಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, Kalaburgi ಜಿಲ್ಲೆಯಲ್ಲಿಯೂ ಸಹ 94% ಸಮೀಕ್ಷೆಯಾಗಿದ್ದು, ಜೂನ್ 30ರವರೆಗೆ ಆಯೋಗದ ಸಮೀಕ್ಷೆ ವಿಸ್ತರಣೆಯ ದಿನಾಂಕ ಕೊನೆಯಾಗಬೇಕೆಂದು ಆಯೋಗಕ್ಕೆ ಆಗ್ರಹಿಸುತ್ತೇವೆ. ಏಕೆಂದರೆ ಸರ್ಕಾರ ಆಯೋಗದ ದಿನಾಂಕವನ್ನು ಪದೇ ಪದೇ ವಿಸ್ತರಣೆ ಮಾಡಿದರೆ ಹೋರಾಟಗಾರರಿಗೆ ಸರ್ಕಾರ ಮತ್ತು ಆಯೋಗದ ಮೇಲೆ ಅನುಮಾನ ಮೂಡುತ್ತದೆ. ಹೀಗಾಗಿ ಒಳ ಮೀಸಲಾತಿಯನ್ನು ಜುಲೈ ಮೊದಲನೇ ವಾರದಲ್ಲಿಯೇ ಆಯೋಗದ ಅಧ್ಯಕ್ಷರು ತನ್ನ ವರದಿಯನ್ನು ಸರ್ಕಾರಕ್ಕೆ ಒಪ್ಪಿಸಬೇಕು. ಸರ್ಕಾರ ಅದನ್ನು ಅಂಗೀಕರಿಸಿ ಕೂಡಲೇ ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿ ತಂದು ಸಾಮಾಜಿಕ ನ್ಯಾಯವನ್ನ ಎತ್ತಿ ಹಿಡಿಯಬೇಕು ಎಂದು ಒತ್ತಾಯಿಸಿದರು.
ಜೂನ್ 22ಕ್ಕೆ 94% ಸಮೀಕ್ಷೆ ಮುಗಿದಿದೆ. ಆದರೆ ಪದೇ ಪದೇ ನಾಗಮೋಹನ್ ದಾಸ್ ಆಯೋಗದವರು ಅವಧಿಯನ್ನು ವಿಸ್ತರಣೆ ಮಾಡಬಾರ್ದು. ಏನು ಈಗ ಜೂನ್ ತಿಂಗಳು 30ನೇ ತಾರೀಕು ಒಂದು ಅಂತಿಮವಾದಂಥ ಅವಧಿಯನ್ನು ನಾವು ವಿಸ್ತರಣೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾವು ಆಯೋಗಕ್ಕೆ ಆಗ್ರಹ ಮಾಡ್ತೀವಿ ಪತ್ರಿಕಾಗೋಷ್ಠಿ ಮೂಲಕ, ಜೂನ್ ಏನು 30ನೇ ತಾರೀಕು ಕೊಟ್ಟಿರೋ ಅದು ಅಂತಿಮವಾಗಬೇಕು ಅನ್ನೋದೇ ನಮ್ಮ ಆಗ್ರಹ. ಪದೇ ಪದೇ ಸರ್ಕಾರ ಆಗಲಿ ಆಯೋಗ ಆಗಲಿ ಅವಧಿಯನ್ನು ವಿಸ್ತರಣೆ ಮಾಡ್ತಾ ಹೋದರೆ ಹೋರಾಟಗಾರರಿಗೆ ಅನುಮಾನ ಬರ್ತದೆ ಆಯೋಗದ ಮೇಲೆ ಮತ್ತು ಸರ್ಕಾರದ ಮೇಲೆ. ಮತ್ತು ಸರ್ಕಾರಕ್ಕೆ ಇದೊಂದು ನೆಪವಾಗಬಾರ್ದು. ಇದರಿಂದ ಒಳ ಮೀಸಲಾತಿ ಏನು ಜಾರಿ ಆಗಬೇಕು ಅದಕ್ಕೆ ವಿಳಂಬ ನೀತಿಯನ್ನು ಎಲ್ಲೋ ಒಂದು ಕಡೆ ಸರ್ಕಾರ ಈ ರೀತಿ ತಳ್ಳಿ ಹಾಕ್ತಾ ಇದೆ ಅನ್ನುವಂಥ ಅನುಮಾನ ನಮಗಿದೆ. ಇನ್ನು ಕರ್ನಾಟಕ ರಾಜ್ಯದಲ್ಲಿ 91% ಸಮೀಕ್ಷೆ ಮುಗಿದಿದೆ. ಇನ್ನು ನಾನು ಮಾದಿಗ ಸಮುದಾಯದ ಜಿಲ್ಲಾ ಮಟ್ಟದ, ರಾಜ್ಯ ಮಟ್ಟದ, ವಿಭಾಗ ಮಟ್ಟದ ಮತ್ತು ತಾಲೂಕು ಮಟ್ಟದ ಎಲ್ಲ ಹೋರಾಟಗಾರರಲ್ಲಿ ಗೋಷ್ಠಿ ಮೂಲಕವಾಗಿ ನಾನು ಒಂದು ಮನವಿಯನ್ನು ಮಾಡ್ಕೋತಾ ಇದ್ದೀನಿ. ಬನ್ನಿ ಸರ್, ಮನವಿಯನ್ನು ಮಾಡ್ಕೋತಾ ಇದ್ದೀನಿ. ಇದು ಬಹಳ ಗಂಭೀರವಾಗಿರ್ತಕ್ಕಂಥ ವಿಷಯ. ಸಮೀಕ್ಷೆ 91% ಮುಗಿದಿದೆ, ಇನ್ನೂ 9% ಸಮೀಕ್ಷೆಯಿಂದ ಯಾರು ಹೊರಗುಳಿದಿದ್ದಾರೆ, ಯಾರು ಉಪಜೀವನವನ್ನು ತಮ್ಮ ಬದುಕನ್ನು ಸಾಗಿಸಲು ಗ್ರಾಮದಿಂದ ಬೇರೆ ಬೇರೆ ನಗರ ಪ್ರದೇಶದಲ್ಲಿದ್ದಾರೋ ಅಂಥವರು ಮಾತ್ರ ಈ ಸಮೀಕ್ಷೆಯಿಂದ ಹೊರಗುಳಿದಿದ್ದಾರೆ. ಅಂಥವರನ್ನು ಸಮೀಕ್ಷೆಗೆ ಒಳಪಡಿಸ್ತಕ್ಕಂಥ ಬಹುಮುಖ್ಯ ದೊಡ್ಡ ಜವಾಬ್ದಾರಿ ಯಾರ್ದು? ಅದು ಸಮುದಾಯದ ಲೀಡರ್ಸ್ಗಳದು, ಹೋರಾಟಗಾರರದು. 30 ವರ್ಷ, 35 ವರ್ಷಗಳಿಂದ ಹೋರಾಟ ಮಾಡ್ಕೊತ ಬಂದಿದ್ದೀವಿ ಒಳ ಮೀಸಲಾತಿ ಜಾರಿಗಾಗಿ. ಆದರೆ ಈ ಉಳಿದಿರೋದು 7ರಿಂದ 8 ದಿನಗಳು. ಇದರ ಒಳಗಡೆಯಾಗಿ ಸರ್ಕಾರ ಒಂದು ಆಪ್ಷನ್ಸನ್ನು ಕೊಟ್ಟಿದೆ, ಯಾರು ಇಷ್ಟು ದಿನಗಳವರೆಗೆ
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. ಡಾಕ್ಟರ್ ಎಸ್.ಬಿ. ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ 11 ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ 24 ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ 24 ಗಂಟೆ ಲ್ಯಾಬ್ ಸೌಲಭ್ಯ, ದಿನದ 24 ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ 24 ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ 24 ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. Phone number 08472256163.